Kannada daily practice. It is too late. ತುಂಬ ತಡವಾಯಿತು. ತುಂಬ ತಡವಾಯಿತು. बहुत देर हो गई. Let's eat now. ಈಗ ಊಟ ಮಾಡೋಣ. ಈಗ ಊಟ ಮಾಡೋಣ. चलो अब खाना खा लेते हैं. This room is clean. ಈ ಕೊಠಡಿ ಸ್ವಚ್ಛವಾಗಿದೆ. ಈ ಕೊಠಡಿ ಸ್ವಚ್ಛವಾಗಿದೆ. ये कमरा साफ है. Don't go there. ಅಲ್ಲಿ ಹೋಗಬೇಡ. ಅಲ್ಲಿ ಹೋಗಬೇಡ. वहाँ मत जाओ. I am learning Kannada. ನಾನು ಕನ್ನಡ ಕಲಿಯುತ್ತಿದ್ದೇನೆ. ನಾನು ಕನ್ನಡ ಕಲಿಯುತ್ತಿದ್ದೇನೆ. मैं कन्नड़ सीख रहा हूँ. Do you want tea? ನಿಮಗೆ ಚಹಾ ಬೇಕಾ? ನಿಮಗೆ ಚಹಾ ಬೇಕಾ? क्या आपको चाय चाहिए? He is reading a book. ಅವನು ಪುಸ್ತಕ ಓದುತ್ತಿದ್ದಾನೆ. ಅವನು ಪುಸ್ತಕ ಓದುತ್ತಿದ್ದಾನೆ. वह किताब पढ़ रहा है. I will call you later. ನಾನು ನಿನಗೆ ನಂತರ ಕರೆ ಮಾಡುತ್ತೇನೆ. ನಾನು ನಿನಗೆ ನಂತರ ಕರೆ ಮಾಡುತ್ತೇನೆ. मैं आपको बाद में कॉल करूँगा.